ಮಹಿಳೆ ಕಾಣೆ, ತವರು ಮನೆಯವರ ಮೇಲೆ ಅನುಮಾನವೆಂದ ಗಂಡ ಮುನಿ ನಾರಾಯಣಪ್ಪ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ತಾಲೂಕಿನ ಗೌಡಳ್ಳಿ ಗ್ರಾಮದ ನಿವಾಸಿ ಮುನಿ ನಾರಾಯಣಪ್ಪನವರ ಧರ್ಮಪತ್ನಿ ಲಲಿತಾ 40 ವರ್ಷದ ಮಹಿಳೆ ಕಳೆದ 8 ದಿನಗಳ ಹಿಂದೆ ಆರೋಗ್ಯದ ಸಮಸ್ಯೆ ಎಂದು ಆಸ್ಪತ್ರೆಗೆ ರೋಜೋರನಹಳ್ಳಿ ಕ್ರಾಸ್ಗೆ ಬಂದು ಚಿಕಿತ್ಸೆ ಪಡೆದು ನಂತರ ಮಗನನ್ನ ಪೆಟ್ರೋಲ್ ತುಂಬಿಸಿಕೊಂಡು ಬರಲು ಹೇಳಿದ್ದು, ಮಗ ಪೆಟ್ರೋಲ್ ತುಂಬಿಸಿಕೊಂಡು ಬರುವಷ್ಟರಲ್ಲಿ ನಮ್ಮ ತಾಯಿ ಕಾಣಲಿಲ್ಲವೆಂದು ಮಗ ತಿಳಿಸಿದ್ದಾನೆ. ಮಹಿಳೆ ನಾಪತ್ತೆ ಕುರಿತು ಕಾಣೆಯಾದ ಮಹಿಳೆ ಲಲಿತಾ ಅವರ ಗಂಡ ಮುನಿ ನಾರಾಯಣಪ್ಪ ಪತ್ರಿಕೆಯೊಂದಿಗೆ ಮಾತನಾಡಿ, ನನ್ನ ಪತ್ನಿ ಕಳೆದ 8 ದಿನಗಳ ಹಿಂದೆ ಕಾಣೆಯಾಗಿದ್ದು ಎಷ್ಟೇ ಹುಡುಕಾಟ ನಡೆಸಿದ್ರೂ ಸಿಗಲಿಲ್ಲ. ನನ್ನ ಪತ್ನಿ ಕಾಣೆಯಾಗಿರುವ ಕುರಿತು ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇನೆ. ನನ್ನ ಪತ್ನಿ ಲಲಿತಾ ಅವರ ತವರು ಮನೆ ಶ್ರೀನಿವಾಸಪುರ ತಾಲೂಕಿನ ಗಾಂಧಿನಗರ ಗ್ರಾಮವಾಗಿದ್ದು, ಅವರು ಮನೆಯವರೇ ಬಚ್ಚಿಟ್ಟು ಈ ರೀತಿಯಾಗಿ ನಮಗೆ ತೊಂದರೆ ಮಾಡುತ್ತಿದ್ದಾರೆ ಎಂಬ ಅನುಮಾನ ನಮ್ಮನ್ನ ಕಾಡುತ್ತಿದೆ. ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ನನ್ನ ಪತ್ನಿಯನ್ನ ಹುಡುಕಿಕೊಡಬೇಕಾಗಿ ಮನವಿ ಮಾಡಿದ್ದಾರೆ. ವರದಿಗಾರರು ಅರುಣ್ ಕುಮಾರ್, HMASS news.
ನನ್ನ ಹೆಸರು ಚರಣ್ ಕುಮಾರ್ ಅಂತ. ನಮ್ಮಮ್ಮ ಈ ಥರ ಮಿಸ್ಸಿಂಗ್ ಆಗೋಯ್ತದೆ.
ಗೌಡಳ್ಳಿ ನಾವು.
ರೋಡಲ್ಲಿ ನಮ್ಮದು. ನಾನು ನಮ್ಮಮ್ಮನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ರೋಜನಹಳ್ಳಿ ಕ್ರಾಸ್ ಹತ್ರ ಪೆಟ್ರೋಲ್ ಆಗೋಯಿತು. ಆಸ್ಪತ್ರೆಯಲ್ಲಿ ಬಿಟ್ಕೊಂಡು ಬಿಟ್ಟು ಪೆಟ್ರೋಲ್ 100 ರೂಪಾಯಿ ಕಾಸು ಕೊಟ್ಟರು. ಹಂಗೆ ನಾನು ಪೆಟ್ರೋಲ್ ಹಾಕ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮಮ್ಮ ಕಾಣಿಸ್ತಿಲ್ಲ. ಆಸ್ಪತ್ರೆಗೆ ಹೋಗಿ ನೋಡಿದ್ರೆ ಇಲ್ಲ.
ನಿಮ್ಮ ಮನೇಲಿ ಏನಾದ್ರು ಗಲಾಟೆ ಇದೆಯಾ?
ಇಲ್ಲ.
ನಿಮ್ಮಪ್ಪ ನಿಮ್ಮಮ್ಮ ನಡುವೆ ಏನಾದರೂ ಗಲಾಟೆಗಳು?
ಎಲ್ಲ.
ನಿಮ್ಮ ಅತ್ತೆಯವರ, ನಿಮ್ಮ ಅಜ್ಜಿಯವ್ರ ಮನೆಗೂ ನಿಮ್ಗೆ ಏನಾದ್ರು ಗಲಾಟೆಗಳು ಏನಾದ್ರು ಆ ರೀತಿ ಏನಾದ್ರು?
ಸ್ವಲ್ಪ 5 ವರ್ಷ ಹಿಂದೆ ಸ್ವಲ್ಪ ಗಲಾಟೆ ಇತ್ತು.
ಈಗ ನಿಮ್ಗೇನು ಡೌಟ್?
ನಮ್ಮ ಮಾಮ ಮೇಲೆ ಡೌಟ್.
ಬಿಡಿ.
ಗೌಡಳ್ಳಿ, ನಮ್ಮ ಗೌಡಳ್ಳಿ ಗ್ರಾಮದಿಂದ ರೋಜನಹಳ್ಳಿ ಕ್ರಾಸ್ಗೆ ಹಾಸ್ಪಿಟ್ಲ್ಗೆ ಬಂದಿರೋದು. ಈಗ ನಮ್ಮ ಮಿಸಸ್ ಇಬ್ರು ಬಂದಿದ್ದಾರೆ. ಇಬ್ಬರು ಸೇರಿ ನಮ್ಮ ಮಗನ್ನ ಕಾಸು ಕೊಟ್ಟು 100 ರೂಪಾಯಿ ಕಾಸು ಕೊಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲ್ ಒಳಗಡೆ ಹೋಗಿ ಹಾಸ್ಪಿಟ್ಲಿಂದ ಮಿಸ್ ಆಗಿದೆ ರೋಜನಹಳ್ಳಿ ಕ್ರಾಸ್.
ಏನ್ ಹೆಸರಣ್ಣ ನಿಮ್ಮ ಹೆಸರು?
ಲಲಿತಾ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ಮುನ್ನಿ ನಾರಾಯಣಪ್ಪ. ನಮ್ಮದು ಗೌಡಹಳ್ಳಿ. ನಾನು ಮದುವೆ ಆಗಿರೋದು ಗಾಂಧಿನಗರ, ಮುತ್ಕಪಲ್ಲಿ ಪಂಚಾಯತಿ, ಶ್ರೀನಿವಾಸ ತಾಲೂಕು.
ಎಷ್ಟು ದಿನ ಆಯ್ತಣ್ಣ ಮಿಸ್ ಆಗಿ?
ಮಿಸ್ ಆಗಿ 8 ದಿನ, ನಾಳೆ 8 ದಿನ ಆಗುತ್ತೆ.
ಈ ವಿಚಾರವಾಗಿ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ, FIR ಆಗಿದೆ. ನಮಗೆ ಎಲ್ಲೆಲ್ಲ ಇದ್ರೆ ಹುಡುಕಿ ನಮಗೆ ಹೆಲ್ಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು.
ಅಣ್ಣ, ಈ ವಿಚಾರವಾಗಿ ನಿಮ್ಮ ಗಂಡ ಹೆಂಡತಿ ನಡುವೆ ಏನಾದ್ರು ಕೌಟುಂಬಿಕ ಕಲಹ ಗಲಾಟೆ?
ನಮ್ಮ ಗಂಡ ಹೆಂಡತಿಯಲ್ಲಿ ಏನು ಸಮಸ್ಯೆ ಇಲ್ಲ. ನಮಗೆ ನಮ್ಮ ಅತ್ತೆಯವರ ಕಡೆಯಿಂದ ಯಾವುದು ಮಾಹಿತಿ ಇಲ್ಲ, ನಮಗೆ ಮಾಹಿತಿ ಇಲ್ಲ.
ಅರ್ಥ ಆಗ್ಲಿಲ್ಲ ತಾವು ಹೇಳ್ತಾರ ಒಂದು.
ನಮಗೆ ಅತ್ತೆಯವ್ರ ಮನೆಯಲ್ಲಿ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಆದ್ರೇನು ಅವರಿಂದ ನಮಗೆ ಏನು ಅನುಕೂಲ ಆಗಿಲ್ಲ. ಅವರು ಬಂದು ನಮ್ಮನ್ನು ಕೇಳಿಲ್ಲ. ಎಲ್ಲನ ಮಡಗ್ಬಿಟ್ಟು ಏನನ್ನ ಮಿಸ್ಸಿಂಗ್ ಆಗಿದ್ರೆ ನಮಗೆ ನಮ್ಮ ಮಿಸ್ಸಸ್ ನಮ್ಗೆ ಕಳ್ಸಿಕೊಡ್ಬೇಕು.
ಯಾರ ಮೇಲೆ ನಿಮ್ಗೆ ಏನಾದ್ರು ಅನುಮಾನ ಇದೆಯಾ?
ನಮ್ಮ ಭಾವ ಅವ್ರ ಮೇಲೆ, ನಮ್ಮ ಅತ್ತೆಯವ್ರ ಮನೆ ಮೇಲೆ.
ಏನು?
ಅವರೆಲ್ಲ ಮೊದಲೇ ಮೂರ್ ಸಲ ಹಿಂಗ್ ಮಿಸ್ ಆಗಿದೆ. ಕರ್ಕೊಂಡೋಗಿ ಮಡ್ಕೊಂಡು ಬಿಟ್ಟು ಎಲ್ಲೋ ಮಡ್ಕೊಂಡು ನಮ್ಗೆ ತೊಂದರೆ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಕಾರಣ ಅವ್ರದ್ದೇ. ನಮ್ಗೆ ಅನುಕೂಲ ಆಗ್ಬೇಕು.
ಎಷ್ಟು ಜನ, ಎಷ್ಟು ವರ್ಷ ಆಗಿದೆ ನಮ್ಮ ಮದುವೆಗೆ?
20 ವರ್ಷ ಮದುವೆ ಆಗಿ ನಮ್ಗಿಬ್ರು ಮಕ್ಳು, ಒಬ್ರು ದೊಡ್ಡವ್ರು ಚರಣ, ಚಂದನ ಅಂತ ಹೇಳ್ಬಿಟ್ಟು SLC, 15 ವರ್ಷ.